ಹಲೋ ಹಾಯ್ ನಮಸ್ಕಾರ, welcome back to Manroo cookies YouTube channel. ನಾನು ನಿಮ್ಮ ಗೌರಿ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸ್ಪೆಷಲ್ ರೆಸಿಪಿ ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ. ಅಕ್ಕಿ ರೊಟ್ಟಿ ತಾಲಿಪಟ್ಟು ಅಂತಾರಲ್ಲ, ಆ ಥರ ಎಲ್ಲ ಕೊತ್ತಂಬರಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿಬಿಟ್ಟು ಮಾಡ್ತಾ ಇರೋದು. ಲಾಸ್ಟ್ ಟೈಮ್ ನಾನು ಮಾಡಿದ್ದೆ ಅದನ್ನು ಅಕ್ಕಿ ರೊಟ್ಟಿ ತಾಳಿಪಟ್ಟನ್ನ, ಅದು ಬಂದುಬಿಟ್ಟು ಖಾರ ಪುಡಿ ಹಾಕಿ ಮಾಡಿದ್ದೆ. ಇವತ್ತಿನ ಸ್ಪೆಷಲ್ ಏನಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ತಾ ಇರೋದು. ಇದು ನಾನು ಬೆಳಗ್ಗೆ ಹಾಲಿನಲ್ಲಿ ಕೆನೆನ ಎತ್ತಿಡ್ತಾ ಇದ್ದೀನಿ. ಕೆನೆನ ತೆಗೆದಿಟ್ಟು ಅದು ತುಪ್ಪ ಕಾಯಿಸೋದಕ್ಕೋಸ್ಕರ ಚೆನ್ನಾಗಿ ಬರುತ್ತೆ. ನಾವು ಹಸು ಹಾಲನ್ನ ಯೂಸ್ ಮಾಡೋದು. ರಾತ್ರಿ ಫ್ರಿಜ್ನಲ್ಲಿ ಇಟ್ಟಿರ್ತೇನಲ್ಲ, ದಪ್ಪ ಕೆನೆ ಬರುತ್ತೆ. ಈಗಾಗಲೇ ಒಂದು ಬಾಕ್ಸು ಫುಲ್ ಆಗಿದೆ, ಕಾಯಿಸ್ಬೇಕು ಅದನ್ನು. ಹಾಲು ಕಾಯಿಸಿ ನನ್ನ ಮಗನಿಗೆ ಸ್ಕೂಲಿಗೆ ಕಳಿಸ್ಬೇಕು. ಅವನಿಗೆ ಡ್ರೈ ಫ್ರೂಟ್ಸು ಹಾಲನ್ನ ಕೊಡ್ತೀನಿ, ನಮಗೆ ಟೀ ಮಾಡ್ಕೊತೀನಿ. ಟೀ ಕುಡಿದ್ರೆ ಮೈಂಡು ಫ್ರೆಶ್ ಆಗುತ್ತಲ್ಲ, ಬೆಳಗ್ಗೆನೇ ಟೀ ಕುಡಿದ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಎಲ್ಲರೂ ನನ್ನ ವೀಡಿಯೋ ನೋಡೋದಕ್ಕಿಂತ ಮುಂಚೆ ಫಸ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಆಗ್ತಾ ಇರೋ ವಿಡಿಯೋ ಎಲ್ಲ ಬಂದುಬಿಡುತ್ತೆ ಸ್ಟಾರ್ಟಿಂಗ್ನಲ್ಲಿ. ತಾಲಿಪಟ್ಟನ್ನ ಯಾವ ಥರ ಮಾಡೋದು ಅಂತ ನಾನು ತೋರಿಸ್ತೀನಿ. ಒಂದು ಟೀನ ಕುಡಿದ್ಬಿಟ್ಟು ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಟೀ ಕುದೀತಾ ಇದೆ. ಬೆಲ್ಲ ಟೀ ಮಾಡೋಣ ಅಂತ ಹೇಳಿ ಬೆಲ್ಲ ಹಾಕಿಬಿಟ್ಟು ಟೀನ ಮಾಡ್ತಾಯಿದ್ದೀನಿ. ಬೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು, ಸಕ್ಕರೆನ ಜಾಸ್ತಿ ಯೂಸ್ ಮಾಡಬಾರ್ದು. ಹಾಗೆ ಹಾಕ್ಬಿಟ್ಟು ಬೆಲ್ಲ ಹಾಕಿಬಿಟ್ಟು ಟೀನ ಮಾಡ್ತೀನಿ. ಇದನ್ನು ನಾನು ಈಗ ಟೀ ಜೊತೆಗೆ ಒಂದೆರಡು ಬಿಸ್ಕೆಟ್ನ ತೊಗೊಂಡು ತಿನ್ಕೊತ ಈಗ ಅದಾದ ನಂತರ ನಾನೀಗ ತಾಲಿಪಟ್ಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ಕಾಯಿ ಚಟ್ನಿನ ರೆಡಿ ಮಾಡ್ಕೊಂಡು ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಆಮೇಲೆ ಈಸಿ ಆಗುತ್ತೆ ಬೇಗ ಮಾಡೋದಕ್ಕೆ. ಕಾಯಿ ಚಟ್ನಿಗೆ ಹಸಿಮೆಣ್ಸಿನ್ಕಾಯಿ, ಒಂದು 4 ಬೆಳ್ಳುಳ್ಳಿ ಮತ್ತು ಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಆಮೇಲೆ ಸ್ವಲ್ಪ ಕಡಲೆ. ಕಡಲೆ ಒಂದೊಂದು ಸತಿ ಹಾಕ್ತೀನಿ, ಒಂದೊಂದು ಸತಿ ಹಾಕೋದಿಲ್ಲ. ನಾನು ಜಾಸ್ತಿ ಕಡಲೆ ಯೂಸ್ ಮಾಡಲ್ಲ, ಸ್ವಲ್ಪ ಹಾಕ್ತೇನೆ ಅಷ್ಟೇ. ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕಿಬಿಟ್ಟು ಉಪ್ಪು ಹಾಕಿ ರುಬ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ನೀವು ಕಡಲೆ ಹಾಕದೆ ಹಾಗೆ ಮಾಡಿ ನೋಡಿ, ಟೇಸ್ಟಿಯಾಗಿರುತ್ತೆ. ಈಗ ಇದನ್ನೆಲ್ಲ ಹಾಕಿಬಿಟ್ಟು ತುಂಬ ನೈಸಾಗಿ ರುಬ್ಕೋಬಾರ್ದು, ಸ್ವಲ್ಪ ತರಿತರಿಯಾಗಿ ರುಬ್ಕೋಬೇಕು ಇದನ್ನು. ಕೊಬ್ಬರಿನ ಹಾಕ್ಕೊಂಡೆ. ಈಗ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನನೂ ಕೂಡ ಆ್ಯಡ್ ಮಾಡ್ಕೊತೀನಿ. ಒಂದು ಎರಡು ಎಲೆ ಹಾಕಿದರೆ ನಿಮಗೆ ಪುದೀನ ಇಷ್ಟ ಇಲ್ಲ ಅಂದರೆ ಬೇಡ, ಸ್ಕಿಪ್ ಮಾಡಿ ಬೇರೆ ಕೊತ್ತಂಬರಿನ ಹಾಕ್ಕೊಂಡು ಕೂಡ ಮಾಡ್ಬೋದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳೋಣ. ಉಪ್ಪನ್ನ ಹಾಕ್ಕೊಂಡು ಈಗ ಇದನ್ನು ರುಬ್ಕೊಂಡು ಇಟ್ಕೊಂಡ್ಬಿಟ್ರೆ ನಾವು ತಾಳಿಪಟ್ಟನ್ನ ಕಲಿಸ್ಕೊಂಡು ಮಾಡೋದಕ್ಕೆ ಸರಿ ಹೋಗ್ಬಿಡುತ್ತೆ. ಹಾಗಾಗಿ ನಾನು ಫಸ್ಟೇ ಚಟ್ನಿನ ಮಾಡಿ ಇಟ್ಬಿಡ್ತೀನಿ, ಟೆನ್ಷನ್ ಇರೋಲ್ಲ ಅಂತ. ತಾಲಿಪಟ್ಟಿಗೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಅದನ್ನು ಕೂಡ ಒಂದು ಚಟ್ನಿ ಮಾಡಿಟ್ಟಿದ್ದೀನಿ. ಕಟ್ ಮಾಡಿ ಹಾಕಿದರೆ ಬಾಯಿಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು, ಕೆಲವೊಂದು ಸತಿ ಇಷ್ಟ ಆಗಲ್ಲ ಅಂತ ಹೇಳಿ ನಾನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟು ರುಬ್ಬಿ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಚಟ್ನಿನ ಸ್ವಲ್ಪ ಇದನ್ನು ಉಪ್ಪನ್ನ ಹಾಕಿಬಿಟ್ಟು ರುಬ್ಬಿಟ್ಕೊಂಡಿದ್ದೀನಿ. ನಂತರ ನಾನು ಅಕ್ಕಿ ಹಿಟ್ಟಿಗೆ ಈ ಸತಿ ಅಕ್ಕಿ ಹಿಟ್ಟಿನಲ್ಲಿ ಯಾವುದೇ ರೀತಿಯ ಹಿಟ್ಟನ್ನು ಮಿಕ್ಸ್ ಮಾಡೋಲ್ಲ, ಬೆರು ಅಕ್ಕಿ ಹಿಟ್ಟನ್ನ ಹಾಕಿಬಿಟ್ಟು ಮಾಡ್ತೀನಿ. ಇದು ಚಟ್ನಿಗೆ ನೋಡಿ, ಇದು ರುಬ್ಬಿ ಇಟ್ಕೊಂಡ್ಬಿಡ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟು ಈಗ ಅಕ್ಕಿ ಹಿಟ್ಟಿನಲ್ಲಿ ಸ್ವಲ್ಪ ಉಪ್ಪು ಹಾಕಿ ಈರುಳ್ಳಿ ಸಣ್ಣಕ್ಕೆ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಮೆಂತ್ಯ ಸೊಪ್ಪನ್ನ ಸಣ್ಣಕ್ಕೆ ತೊಳೆದ್ಬಿಟ್ಟು ಹೆಚ್ಚಿ ಇಟ್ಕೊಂಡಿದ್ದೀನಿ. ಉಪ್ಪು ಮತ್ತು ಜೀರಿಗೆ. ಇದಕ್ಕೆ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಬಿಸಿನೀರನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ ನಾನು. ಇದಕ್ಕೆ ಕಲಿಸ್ಕೊಳ್ಳೋದಕ್ಕೆ ಬಿಸಿನೀರನ್ನ ಹಾಕೋದ್ರಿಂದ ಸ್ಮೂತಾಗಿ ಸಾಫ್ಟಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ Akki roti. ನೋಡಿ, ಈಗ ಸ್ವಲ್ಪ ಜೀರಿಗೆನ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ಟೇಸ್ಟಿಗೆ ಉಪ್ಪನ್ನ ಹಾಕ್ಕೊಳ್ಳೋದು. ನಂತರ ನಾವು ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತಕ್ಕಂಥ ಈರುಳ್ಳಿನ ಸಣ್ಣಕ್ಕೆ ಹೆಚ್ಕೊಂಡು ಇಟ್ಕೊಂಡಿದ್ವಲ್ಲ, ಆ ಈರುಳ್ಳಿನ ಹಾಕ್ಕೊಳ್ಳೋಣ. ಆ ಎಲ್ಲ ಈರುಳ್ಳಿನ ಹಾಕ್ಕೊಂಡು ನಂತರ ಅದು ಸೊಪ್ಪು, ಕೊತ್ತಂಬರಿ ಮತ್ತು ಸಬ್ಬಸಿಗೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು, ಇದನ್ನು ಮೂರನ್ನು ನಾನು ತೊಳೆದ್ಬಿಟ್ಟು ಚೆನ್ನಾಗಿ ಸಣ್ಣಕ್ಕೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಈಗ ಇದಕ್ಕೆ ಆ್ಯಡ್ ಮಾಡ್ತೀನಿ. ಆಮೇಲೆ ನಾವು ರುಬ್ಬಿರ್ತಕ್ಕಂಥ ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊತೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಸಿಮೆಣ್ಸಿನ್ಕಾಯಿನ ಹಾಕ್ಕೋಬೋದು. ಹಸಿಮೆಣ್ಸಿನ್ಕಾಯಿ ತುಂಬ ಚೆನ್ನಾಗಿರುತ್ತೆ ಇದಕ್ಕೆ. ಹಾಗಾಗಿಬಿಟ್ಟು ಹಸಿಮೆಣ್ಸಿನ್ಕಾಯಿದು ಮಾಡ್ತಾಯಿದ್ದೀನಿ ಇವತ್ತು. ಭಾಳ ದಿನ ಆಗಿತ್ತು ಹಸಿಮೆಣ್ಸಿನ್ಕಾಯಿ ತಾಲಿಪಟ್ಟು ಮಾಡಿಲ್ಲ ಅಂತ ಹೇಳಿ. ಈಗ ಅದನ್ನು ರುಬ್ಬಿರ್ತಕ್ಕಂಥ ಅದನ್ನು ಕೂಡ ಹಾಕ್ಕೊಂಡು ಎಲ್ಲವನ್ನು ನಾವು ಮಿಕ್ಸ್ ಮಾಡಿಕೊಂಡು ಕೈಯಿಂದ ಒಂದು ಸತಿ ಹಿಟ್ಟನ್ನ ಹಾಗೆ ಮಿಕ್ಸ್ ಮಾಡಿ ನಂತರ ಬಿಸಿನೀರನ್ನ ಹಾಕಿಬಿಟ್ಟು ಕಲಸಿ ಇಡ್ತೀನಿ. ಈಗ ನೋಡಿ, ಬಿಸಿನೀರನ್ನ ಹಾಕ್ಕೊಂಡೆ. ಹಾಕ್ಕೊಂಡ್ಬಿಟ್ಟು ಈಗ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಒಂದು 5-10 ನಿಮಿಷ ಇಟ್ಟರೂ ಆಗುತ್ತೆ, ಇಲ್ಲ ಸಡನ್ನಾಗಿ ನಾವು ಆವಾಗಲೇನು ಮಾಡಿದ್ರೇನೂ ಆಗುತ್ತೆ. ಬಿಸಿನೀರೆಲ್ಲ ಹತ್ರನೂ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಹತ್ರ ಹಾಕ್ಕೊಂಡು ನಂತರ ಕಲಿಸ್ಕೊತೀನಿ. ಕಲಿಸ್ಕೊಂಡ್ಬಿಟ್ಟು ಈಗ ನೋಡಿ, ನಾನು ಒಂದು ಎಣ್ಣೆ ಕವರ್ನ ತೊಗೊಂಡು ಅದಕ್ಕೆ ಎಣ್ಣೆ ಹಚ್ಬಿಟ್ಟು ಕೈಯಲ್ಲೇ ಹಾಗೆ ತೆಳ್ಳಗೆ ತಟ್ಕೊತೀನಿ. ಇದು ಭಾಳ ಈಸಿಯಾಗಿ ಬೇಗ ಆಗುತ್ತೆ, ಚೆನ್ನಾಗಿ ಬರುತ್ತೆ. ಇದು ಇದರಲ್ಲಿ ಎಣ್ಣೆ ಕವರ್ನಲ್ಲಿ ಮಾಡಿದರೆ ಬೇಗ ಆಗುತ್ತೆ, ಚೆನ್ನಾಗಿ ಬರುತ್ತೆ. ಹಾಗಾಗಿಬಿಟ್ಟು ನಾನು ಯಾವಾಗಲೂ ಎಣ್ಣೆ ಕವರು ಅಥವಾ ಸೀರೆ ಕವರು ಆ ಥರ ಪ್ಲಾಸ್ಟಿಕ್ ಕವರ್ನಲ್ಲಿ ಮಾಡ್ತೀನಿ ಇದನ್ನು. ತಾಲಿಪಟ್ಟಣ ಕೆಲವರು ಉದ್ಬಿಟ್ಟು ಮಾಡ್ತಾರೆ, ನಾನು ಈ ಥರ ಕೈಯಲ್ಲಿ ತಟ್ಟಿನೇ ಮಾಡೋದು ಯಾವಾಗ್ಲೂ. ತೆಳ್ಳಗೆನೇ ಇದು ಮಾಡ್ಕೊತೀನಿ ನಾನು, ಇದನ್ನು ಅಗಲ ಮಾಡ್ಕೊತೀನಿ. ಈಗ ತವದಲ್ಲಿ ಹಾಕಿಬಿಟ್ಟು ಬೇಯಿಸ್ಕೊತೀನಿ. ಇಷ್ಟೇ ಆಯಿತು. ಇದನ್ನು ತವದಲ್ಲಿ ಹಾಕಿ ಎರಡು ಸೈಡು ಚೆನ್ನಾಗಿ ಬೇಯಿಸಿ ತೆಗೆದುಬಿಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬಾ ಇದು ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಸೊಪ್ಪು ಎಲ್ಲ ತಿನ್ನೋದಕ್ಕೆ ಬೇಜಾರು ಮಾಡ್ಕೊತಾರೆ, ಈರುಳ್ಳಿ ತಿನ್ನಲ್ಲ. ಆದರೆ ಈ ಥರ ತಾಲಿಪಟ್ಟು ಮಾಡೋದ್ರಿಂದ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇದನ್ನು ಈರುಳ್ಳಿನ ತುಂಬ ಸಣ್ಣಕ್ಕೆ ಹೆಚ್ಕೊಂಡಿರ್ತೀವಿ. ಮಕ್ಕಳಿಗೆ ಆ ಥರ ಬಾಯಿಗೆ ಅಷ್ಟು ಇದಾಗಿ ಸಿಗೋದಿಲ್ಲ. ನಾವು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು. ತುಂಬ ಸಣ್ಣಕ್ಕೆ ಕಟ್ ಮಾಡ್ಕೊಂಡ್ಬಿಟ್ರೆ, ಚಾಪರ್ನಲ್ಲಿ ಕಟ್ ಮಾಡಿದರೂ ಇನ್ನೂ ಸಣ್ಣಕ್ಕಾಗುತ್ತೆ. ನಾನು ಕೈಯಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ತಾಲಿಪಟ್ಟನ್ನ ಈ ಥರ ಮಾಡ್ಕೊಂಡ್ಬಿಟ್ಟು ಕವರ್ಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ನಂತರ ಹಿಟ್ಟನ್ನ ಹಾಕಿ ಅಗಲ ಮಾಡ್ಕೊಳ್ಳೋದು. ಭಾಳ ಈಸಿ, ಬೇಗ ಆಗುತ್ತೆ, ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ತುಂಬ ಈಸಿಯಾಗಿ ಟೇಸ್ಟಿಯಾಗಿರ್ತಕ್ಕಂಥ ರೆಸಿಪಿ ಇದು ಟಿಫನಿಗೆ. ನೋಡಿ ಯಾವ ಥರ ಇದೆ ಅಂತ ವಿಡಿಯೋ ಹೇಳಿ, ಎಲ್ಲರೂ ಕಮೆಂಟ್ ಮಾಡಿ. ತಾಲಿಪಟ್ಟು ಕಾಯಿ ಚಟ್ನಿ ರೆಡಿಯಾಗಿದೆ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. Okay, thank you, bye bye, see you.